ಹಾಯ್, ನಮಸ್ತೆ ಎಲ್ಲರಿಗೂ, welcome back to the channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಮೊನ್ನೆಯಿಂದನೇ ಯೋಚನೆ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ನಮ್ಮ ಮನೇಲಿ ನಾವು ಇಟ್ಟಿರೋದೊಂದು ಮೂರು ಪಾಟ್ ಅಷ್ಟೇ. ಇನ್ನೂ ಒಂದೆರಡಿತ್ತು, ಅದು ಗಿಡ ಹಾಳಾಗ್ಬಿಡ್ತು. ಈಗ ಸದ್ಯಕ್ಕಿರೋದು ಮೂರಿಂದ ನಾಲ್ಕು ಪಾಟ್ ಇದೆ ಅಷ್ಟೇ. ಸೊ ಆ ಪಾಟ್ನ ಇನ್ಕ್ರೀಸ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ವಿ, ಬಟ್ ಮಳೆ ಎಲ್ಲ ಜಾಸ್ತಿ ಇದ್ದಿದ್ದರಿಂದ ಅದು ಹಾಗೇ ಮುಂದಕ್ಕೆ ಹೋಗ್ತಾ ಬಂತು. ಸೊ ಇವತ್ತು ನಾನು ಹಾಗಾದರೆ ಇವತ್ತಿನ ವಿಡಿಯೋ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ನಾನು ಸೊ ಇರೋ ಪಾಟ್ ಜೊತೆ ಇನ್ನೊಂದು ಮೂರು ಪಾಟ್ನ ರೆಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಹೋಗಿ ನಾವು ಮಣ್ಣು ಕೂಡ ನರ್ಸರಿಯಿಂದ ಎಲ್ಲ ತಂದು ರೆಡಿ ಮಾಡಿಟ್ಕೊಂಡಿದ್ದೀವಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಈ ಪಾಟ್ಸ್ ಮತ್ತು ಏನೇನು ಗಿಡ ಈ ಪಾಟಲ್ಲಿ ಹಾಕ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಮನೇಲಿ ಇರೋ ಕೆಲವು ಅದೇ ಮೂರ ನಾಲ್ಕು ಪಾಟ್ ಹೇಳಿದ್ನಲ್ಲ, ಅದು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಇವಾಗ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ ಇವಾಗ ನೋಡೋಣ ಫ್ರೆಂಡ್ಸ್. ಮೊದಲಿಗೆ ಇದು ಬಂದುಬಿಟ್ಟು ತುಳಸಿ ಗಿಡ. ನೀವು ಆಲ್ರೆಡಿ ನೋಡಿರ್ತೀರ, ನಾನು ಇದು ಪ್ಲ್ಯಾಂಟ್ ಮಾಡಿದಾಗ ಇದ್ರ ವಿಡಿಯೋ ಮಾಡಿದ್ದೆ, ನೀವು ನೋಡಿರ್ತೀರ ತುಳಸಿ ಗಿಡ. ನೆಕ್ಸ್ಟ್ ಇದು ಬಂದು ಪುದೀನ. ಪುದೀನ ಚೆನ್ನಾಗಿ ಬರ್ತಾ ಇದೆ. ಆ್ಯಕ್ಚುಲಿ ಫುಲ್ ಹೋಗಿತ್ತು, ಈಗ ಹೊಸದಾಗಿ ನೆಟ್ಟಿರೋದ್ರಿಂದ ಚೆನ್ನಾಗಿ ಬರ್ತಾ ಇದೆ. ಹಾಗೆ ಇದು ಬಿರಿಯಾನಿ ಎಲೆ. ನಾನು ಲಾಸ್ಟ್ ಟೈಮ್ ವಿಡಿಯೋ ಮಾಡಿದ್ದೆ, ಆ ವಿಡಿಯೋದಲ್ಲಿ ನೀವು ನೋಡಿದ್ರಿ. ಬಾಸುಮತಿ ಲೀವ್ಸ್ ಅಂತ ಒಂದು ವಿಡಿಯೋ ಮಾಡಿದ್ದೆ, ಆ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಇದು ಬಂದು ನಮ್ಮ ಅತ್ತೆಯವರು ನೆಟ್ಟಿರುವಂಥ ಒಂದು ಪ್ಲ್ಯಾಂಟು. ಇದಕ್ಕೆ ಅವರು ಪಿರಂಡೈ ಅಂತ ಹೇಳ್ತಾರೆ ತಮಿಳಲ್ಲಿ, ಬಟ್ ಕನ್ನಡದಕ್ಕೆ ಕನ್ನಡದಲ್ಲಿ ಇದಕ್ಕೆ ಬಂದು ಮಂಗರವಳ್ಳಿ ಅಂತ ಹೇಳ್ತಾರೆ. ನಾನು ಹೇಳಿದೆ ಬೆಳಗ್ಗೆ ನಾವು ನರ್ಸರಿಯಿಂದ ಆಲ್ರೆಡಿ ಮಣ್ಣನ್ನು ತಂದಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಕೂಡ ನಾನು ಕೆಲವೊಂದು ಪ್ಲ್ಯಾಂಟ್ಸ್ನ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ, ನರ್ಸರಿ ಹೇಗಿದೆ ಅಂತ. ಸ ನೀವು ಸಹ ಆ ವಿಡಿಯೋನ ಇವಾಗ ನೋಡ್ಬೋದು. ಫಸ್ಟ್ ನಾನು ಶ್ರೀಕಾಂತ್ ಅವರಿಗೆ thanks ಹೇಳಬೇಕು, ಯಾಕಂದರೆ ಪಾಪ ಅವ್ರು ಬೆಳಗ್ಗೆ ಆಫೀಸಿಗೆ ಹೊರಟುಬಿಟ್ಟಿದ್ರು. ಅದು ವೈಟ್ ಶರ್ಟ್ ಬೇರೆ ಹಾಕ್ಕೊಂಡು ರೆಡಿಯಾಗಿದ್ದರು. ನಾನು ಮಣ್ಣು ತರೋಣ ಅಂದ್ಕೂಡಲೇ ಓಕೆ ಆಯಿತು ಬಾ ತಂದುಬಿಡೋಣ ಇವಾಗಲೇ ಅಂತ ಹೇಳಿಬಿಟ್ಟು ನನ್ನ ಜೊತೆ ಬಂದು ಅವರೇ ಹಿಡಿದು ಮಣ್ಣೆಲ್ಲ ಹಾಕಲಿಕ್ಕೆ ಹೆಲ್ಪ್ ಮಾಡಿದರು ಕೂಡ. ಆದರೆ ನನಗೆ ಎಲ್ಲಿ ಅವ್ರು ವೈಟ್ ಶರ್ಟ್ ಎಲ್ಲಿ ಮಾರ್ಕ್ ಆಗಿಬಿಡುತ್ತೋ ಅಂತ ಭಯ, ಬಟ್ ಏನೂ ಆಗಿಲ್ಲ, ಆರಾಮಲ್ಲಿ ಮಣ್ಣನ್ನು ತೊಗೊಂಡು ಬಂದ್ವಿ. ನರ್ಸರಿಲಂತೂ ಪ್ಲ್ಯಾಂಟ್ಸ್ ತುಂಬ ಚೆನ್ನಾಗಿತ್ತು, ಗ್ರೀನಾಗಿ ವೆರೈಟಿ ವೆರೈಟಿ ಪ್ಲಾಂಟ್ ಪ್ಲ್ಯಾಂಟ್ಸ್ ಇತ್ತು. ನೋಡಿದರೆ ಎಲ್ಲ ತೊಗೊಂಬರೋಣ ಅನಿಸ್ತಿತ್ತು, ಬಟ್ ಆ್ಯಕ್ಚುಲಿ ನಮಗೆ ಅಷ್ಟೊಂದು ಪ್ಲ್ಯಾಂಟ್ಸ್ ಇಡಲಿಕ್ಕೆ ಜಾಗ ಇಲ್ಲ. ಹಾಗಾಗಿ ಕೆಲವೊಂದು ಪ್ಲ್ಯಾಂಟ್ಸ್ ಅಷ್ಟೇ ನಮಗೆ ಯೂಸ್ ಆಗುವಂಥದ್ದು ಇಟ್ಕೊಬೋದು. ಪಾಟ್ಸು ಅಷ್ಟೇ, ಇಂಡೋರ್ ಇಂಡೋರ್ ಪ್ಲ್ಯಾಂಟ್ಸಿಗೆ ಇಡಬೇಕಾದಂಥ ಪಾಟ್ಸು ಮತ್ತು ಔಟ್ಡೋರ್ ಪ್ಲ್ಯಾಂಟ್ಸಿಗೆ ಇಡೋ ಪಾಟ್ಸು ಎಲ್ಲ ವೆರೈಟಿ ಪಾಟ್ಸ್ ಇತ್ತು. ಮತ್ತು ಡಿಫ್ರೆಂಟ್ ಡಿಫ್ರೆಂಟ್ ಫ್ಲವರ್ಸ್ ಪ್ಲ್ಯಾಂಟ್ಸ್ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಅಲಂಕಾರಕ್ಕಿಡುವಂಥ ಪ್ಲ್ಯಾಂಟ್ಸ್ಗಳು ಮತ್ತು ಸೇವಂತಿಗೆ ಆ ಥರದ್ದು ಕೂಡ ಎಲ್ಲ ಥರ ಫ್ಲವರ್ ಪ್ಲ್ಯಾಂಟ್ಸ್ ಕೂಡ ಇತ್ತು. ಕಲರ್ಫುಲ್ಲಾಗೆಲ್ಲ ಹೂ ಬಿಟ್ಟಿತ್ತು, ನೋಡಲಿಕ್ಕೂ ತುಂಬ ಖುಷಿ ಆಗ್ತಾಯಿತ್ತು. ಟೈಮ್ ಕಡಿಮೆ ಇದ್ದಿದ್ದರಿಂದ ನಾನು ಕೆಲವೊಂದು ಕಡೆ ಮಾತ್ರ ವಿಡಿಯೋ ಮಾಡಿಕೊಂಡೆ, ಎಲ್ಲನೂ ನೀಟಾಗಿ ಮಾಡಲಿಕ್ಕಾಗಿಲ್ಲ, ಆದಷ್ಟು ಕವರ್ ಮಾಡಿದೆ. ಮತ್ತೇನೆಂದರೆ ಇಲ್ಲಿ ತುಂಬ ಇಂಡೋರ್ ಪ್ಲ್ಯಾಂಟ್ಸ್ ಕೂಡ ಇತ್ತು, ಬೋನ್ಸಾಯಿ ಪ್ಲ್ಯಾಂಟ್ಸ್, ಎಲ್ಲ ಥರ ಪ್ಲ್ಯಾಂಟ್ಸ್ ಕೂಡ ಇತ್ತು. ಅದನ್ನೆಲ್ಲ ಅಷ್ಟೊಂದು ವಿಡಿಯೋ ಮಾಡಲಿಕ್ಕಾಗಿಲ್ಲ, ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡಿ. ನಾನು ಪ್ಲ್ಯಾಂಟ್ಸ್ ಯಾವುದೂ ತೊಗೊಳಕ್ಕೆ ಹೋಗಿಲ್ಲ, ಬಟ್ ವೆಜಿಟೇಬಲ್ ಸೀಡ್ಸ್ ನನಗೆ ಬೇಕಾಗಿತ್ತು. ಸೊ ಕೆಲವೊಂದು ವೆಜಿಟೇಬಲ್ ಸೀಡ್ಸ್ ತೊಗೊಂಡು ಒಂದು ಪಾಟು ಬೇಕಾಗಿತ್ತು, ಪಾಟೆಲ್ಲ ತಗೊಂಡು ಮಣ್ಣು ತಗೊಂಡು ನಾವು ಮನೆಗೆ ಬಂದ್ವಿ. ಈಗ ನಾನು ಫಸ್ಟು ಈ ಪಾಟ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹೋಲ್ ಮಾಡಿಬಿಟ್ಟು ರೆಡಿ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ನಾನು ಪಾಟ್ಸ್ನೆಲ್ಲ ಫಸ್ಟು ರೆಡಿ ಮಾಡ್ತಾ ಇದ್ದೀನಿ. ಹೊಸ ಪಾಟ್ ರೆಡಿ ಮಾಡೋಕ್ಕಿಂತ ಮುಂಚೆ ಇರೋ ಹಳೆ ಪಾಟ್ನ ಒಂದು ಸ್ವಲ್ಪ ಸರಿ ಮಾಡ್ಕೊಳ್ಳೋಣ ಅಂತ. ಅಂದರೆ ಯಾಕಂದರೆ ಮಣ್ಣೆಲ್ಲ ಚೇಂಜ್ ಮಾಡಿ ತುಂಬ ಟೈಮ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಗಿಡದ ಬುಡ ಎಲ್ಲ ಬಿಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ಹೊಸ ಮಣ್ಣನ್ನೆಲ್ಲ ಹಾಕಿ ರೆಡಿ ಮಾಡ್ಕೊಳ್ಳೋಣ ಅಂತ ಇವಾಗ ಬುಡ ಎಲ್ಲ ಬಿಡಿಸ್ದೆ. ಬಿಡಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಮಣ್ಣೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಿಮಗೆ ಆಲ್ರೆಡಿ ಹೇಳಿದ್ದೆ ಜಾಸ್ತಿ ಪಾರ್ಟ್ಸ್ ಏನಿರಲಿಲ್ಲ ಅಂತ. ಸೊ ಅದನ್ನ ಬುಡ ಸ್ವಲ್ಪ ಹಾಗೆ ಓಪನ್, ಮಣ್ಣೆಲ್ಲ ಗಟ್ಟಿಯಾಗಿಬಿಟ್ಟಿತ್ತು. ಸೊ ಹಾಗಾಗಿ ಬಿಡಿಸ್ತಾ ಇದ್ದೀನಿ. ಬಿಡಿಸಿ ಇವಾಗ ಅದಕ್ಕೆ ಹೊಸದಾಗಿ ತಂದಿರೋ ಮಣ್ಣನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಮೊದಲಿಗೆ ನಾನು ಹೊಸದಾಗಿ ತಂದಿರೋ ಪಾಟ್ಗೆಲ್ಲ ಮಣ್ಣನ್ನೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಸ್ವಲ್ಪ ವೆಜಿಟೇಬಲ್ ಸಿಪ್ಪೆ ಎಲ್ಲ ಇತ್ತು, ತರಕಾರಿ ಸಿಪ್ಪೆ, ಅದನ್ನೆಲ್ಲ ಮಣ್ಣಿನ ಅಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಅದ್ರ ಮೇಲೆ ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟೆಲ್ಲ ಪಾಟ್ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ಅದಕ್ಕೆ ಸೀಡ್ಸ್ನ ಹಾಕ್ಬೋದು. ನಾನು ಈ ಕಡೆ ಮಣ್ಣನ್ನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದ ಹಾಗೆ ಈ ಕಡೆ ನಮ್ಮ ಅತ್ತೆಯವರು ನಿಮಗೆ ಮೊದಲೇ ತೋರಿಸಿದ್ನಲ್ಲ ಒಂದು ಮಂಗರವಳ್ಳಿ ಅನ್ನೋ ಗಿಡ, ಅದನ್ನು ಸಪ್ರೇಟಾಗಿ ಎರಡು ಪಾರ್ಟಲ್ಲಿ ಕಟ್ ಮಾಡಿ ನೆಡ್ತಾ ಇದ್ದಾರೆ. ತುಂಬ ಉಪಯುಕ್ತವಾದ ಗಿಡ. ನೆಕ್ಸ್ಟ್ ಆದರೆ ಇದ್ರ ಬಗ್ಗೆ ಒಂದು ವಿಡಿಯೋ ಸಹ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಪಾಲಕ್ ಸೊಪ್ಪಿನ ಬೀಜ. ಫಸ್ಟ್ಗೆ ನಾವು ಈ ಬೀಜವನ್ನು ಹಾಕೋಣ. ಶ್ರೀಜು ಬೇಬಿ ನಾನು ಹಾಕ್ತೀನಿ ಅಂತ ಹಠ ಮಾಡಿ ಅವಳೇ ಹಾಕ್ತಾ ಇದ್ದಾಳೆ. ಪಾಲಕ್ ನಾನು ಇದೇ ಫಸ್ಟ್ ಹಾಕ್ತಾ ಇರೋದು. ಕೊತ್ತಂಬರಿ, ಮೆಂತ್ಯ ಈ ಥರದ್ದೆಲ್ಲ ಮುಂಚೆನೇ ಹಾಕಿದ್ದೀನಿ. ಇದೇ ಫಸ್ಟ್ ಟೈಮ್ ಪಾಲಕ್ ಹಾಕ್ತಾ ಇರೋದು. ಸೊ ಹೇಗೆ ಬರುತ್ತೆ ಅಂತ ನೋಡಬೇಕು. ಅಲ್ಲಲ್ಲಿ ದೂರ ದೂರಕ್ಕೆ ಒಂದೊಂದು ಸೀಡ್ ಹಾಕ್ತಾ ಇದ್ದೀವಿ. ಇದು ಕೊತ್ತಂಬರಿ ಬೀಜ, ನೀವೇನು ಹೇಳ್ತೀರಾ ಧನಿಯಾ ಅಂತ, ಅದರ ಬೀಜ. ನಾನು ಅದನ್ನು ಸ್ವಲ್ಪ ಜಜ್ದಂಗೆ ಮಾಡಿ ಕ್ರಷ್ ಮಾಡಿ, ಅಂದರೆ ಜಜ್ದಂಗೆ ಮಾಡಿ ಎರಡೆರಡು ಪೀಸ್ ಆಗೋ ಥರ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಕೊತ್ತಂಬರಿ ಅರ್ಧ ಸೀಡಲ್ಲಿ ಒಂದು ಗಿಡ ಬರುತ್ತೆ ಅಂತ ನಾನು ಕೇಳಿದೆ. ಸೊ ಹಾಗಾಗಿ ನಾನು ಆ ಥರ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಇವಾಗ ಪಾಟ್ಗೆ ಹಾಕ್ತಾ ಇದ್ದಾಳೆ ಶ್ರೀಜು. ಇದನ್ನು ಸ್ವಲ್ಪ ನಾನೇ ತಿಕ್ಕಾಗಲಿಕ್ಕೆ ತಿಕ್ಕಾಗಿ ಹಾಕಲಿಕ್ಕೆ ಹೇಳಿದೆ, ಯಾಕಂದರೆ ಇದರಲ್ಲಿ ಎಲ್ಲ ಎಲ್ಲನೂ ಮೊಳಕೆ ಬರಲ್ಲ. ಕೆಲವೊಂದು ಮೊಳಕೆ ಬಂದರೂ ನೀರು ಅಥವಾ ಗಾಳಿಗೆ ಅಲ್ಲಲ್ಲೇ ಬಿದ್ದು ಕೆಲವೊಂದು ಹೋಗ್ಬಿಡುತ್ತೆ, ಉಳಿಯೋದು ಸ್ವಲ್ಪನೇ. ಹಾಗಾಗಿ ಸ್ವಲ್ಪ ತಿಕ್ಕಾಗಿ ಬೀಜನ ಹಾಕಿ ಅದರ ಮೇಲೆ ಲೈಟಾಗಿ ಸ್ವಲ್ಪ ಮಣ್ಣನ್ನು ಉದುರಿಸಿದ್ದೀವಿ. ನೆಕ್ಸ್ಟ್ ಇವಾಗ ಹಾಕ್ತಾ ಇರೋದು ಮೆಂತ್ಯ ಬೀಜ. ಮೆಂತ್ಯ ಬೀಜ ರೆಡಿ ಇದೆ ಮತ್ತು ಪಾಟ್ ಕೂಡ ರೆಡಿ ಇದೆ. ಸೊ ಇವಾಗ ನಾನು ಹಾಕ್ತಾ ಇದ್ದೀನಿ, ಬಟ್ ಶ್ರೀಜು ಅಲ್ಲೆಲ್ಲೋ ಹೋದ್ಲು, ನೋಡಿದರೆ ಇವಾಗ ಬೈತಾಳೆ, ಯಾಕಂದರೆ ನಾನೇ ಹಾಕ್ತೀನಿ ಅಂತ. ಸೊ ಇವಾಗ ಬರ್ತಾಳೆ, ಬಂದ್ಲು ನೋಡಿ, ಇವಾಗ ಅವಳೇ ಹಾಕಬೇಕು. ಸೊ ಇದು ಅಷ್ಟೇ ಸ್ವಲ್ಪ ತಿಕ್ಕಾಗಿ ಹಾಕಿದ್ವಿ. ತಿಕ್ಕಾಗಿ ಹಾಕಿ ಅದ್ರ ಮೇಲೆ ಲೈಟಾಗಿ ಸ್ವಲ್ಪ ಮಣ್ಣನ್ನು ಉದುರಿಸಿದ್ವಿ. ಇದು ಕಿಚಡಿಕಾಯಿ ಅಂತೀವಲ್ಲ, ಅದರದ್ದು ಬೀಜ. ಇದು ಯಾರೋ ನಮ್ಮ ಅತ್ತೆ ಕೊಟ್ರಂತೆ, ಅವರು ಇವಾಗ ಕೊಟ್ಟರು. ಸೊ ಹಾಗಾಗಿ ಇನ್ನೊಂದು ಪಾಟಲ್ಲಿ ಅದನ್ನು ಹಾಕ್ತಾ ಇದ್ದೀನಿ. ಒಂದು ಐದಾರು ಬೀಜ ಇತ್ತು, ಅದಷ್ಟೇ ಹಾಕಿದ್ದೀನಿ. ಇದರಲ್ಲಿ ದೊಡ್ಡ ಪತ್ರೆ ಗಿಡ ಇತ್ತು, ಅದು ಮಳೆ ನೀರು ಎಲ್ಲ ತುಂಬಿಕೊಂಡು ಹಾಗೆ ಕೊಳ್ತೋಗಿ ಒಣಗೋಯ್ತು. ಸೊ ಮಣ್ಣು ಕೂಡ ತುಂಬ ಹಳೇದಾಗಿದೆ, ಹಾಗಾಗಿ ಈ ಮಣ್ಣನ್ನೆಲ್ಲ ಚೇಂಜ್ ಮಾಡೋಣ. ಇವಾಗ ಮಣ್ಣು ಚೇಂಜ್ ಮಾಡಿಕೊಂಡು ಇಲ್ಲೇ ಪಕ್ಕದಲ್ಲಿ ಒಂದು ಗಿಡ ಸಿಕ್ತು ನನಗೆ. ಸೊ ಅದನ್ನು ಇವಾಗ ನೆಡ್ತಾ ಇದ್ದೀನಿ, ದೊಡ್ಡ ಪತ್ರೆ ಗಿಡ. ಈಗ ಇವತ್ತು ನೆಡಬೇಕು ಅಂದ್ಕೊಂಡಿದ್ದೆಲ್ಲ ಪಾರ್ಟ್ಸ್ ಕೂಡ ರೆಡಿ ಆಯಿತು. ಸೊ ಇವತ್ತು ನರ್ಸರಿಗೆ ಹೋಗಿದ್ನಲ್ಲ, ಅಲ್ಲೇ ಇದು ಆರ್ಗ್ಯಾನಿಕ್ ಕಾಂಪೋಸ್ಟ್ ಅಂತ ಹೇಳಿದರು. So one K G pack ಅಂತೆ. ಸೊ ಅದನ್ನು ತೊಗೊಂಡು ಬಂದೆ. ಸೊ ಹೇಗಿದೆ ನೋಡೋಣ ಅಂತ ಹೇಳಿಬಿಟ್ಟು ಇವಾಗ ಸದ್ಯಕ್ಕೆ ಲೈಟಾಗಿ ಎಲ್ಲ ಪಾಟ್ಗೂ ಒಂಚೂರು ಹಾಕೋಣ ಅಂತ ಹಾಕಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ಇದೆಲ್ಲ ಮೊಳಕೆ ಎಲ್ಲ ಬಂದಮೇಲೆ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕೋಣ ಅಂತ, ಯಾಕಂದರೆ ನಾನು ಯಾವಾಗಲೂ ಯೂಸ್ ಮಾಡಿಲ್ಲ. ಸೊ you ಸ್ವಲ್ಪ ಲೈಟಾಗಿ ಹಾಕಿ ಯೂ ನೋಡಿಬಿಟ್ಟು ಆಮೇಲೆ ಮತ್ತೆ ಹಾಕೋಣ ಅಂತ ಸ್ವಲ್ಪ ಲೈಟಾಗಿ ಎಲ್ಲ ಪಾಟ್ಸ್ಗೂ ಹಾಕಿದ್ದೀನಿ. ಈಗ ನಮ್ಮ ಫೋರ್ ಪಾಟ್ ಇದ್ದಿದ್ದ ಜಾಗದಲ್ಲಿ ಏಯ್ಟ್ ಪಾಟ್ಸ್ ರೆಡಿಯಾಗಿದೆ. ನಾನಾಗಲೇ ನಿಮಗೆ ತೋರಿಸಿದ್ದೆ ಮಂಗರವಲ್ಲಿ ಅಂತ. ಅದನ್ನು ಸಹ ನಮ್ಮ ಅತ್ತೆಯವರು ಈಗ ತುಂಬ ಉದ್ದಕ್ಕೆ ಬೆಳೆದಿತ್ತು ಅಂತ ಕಟ್ ಮಾಡಿ ಎರಡು ಪಾಟಲ್ಲಿ ಸಪ್ರೇಟಾಗಿ ನೆಟ್ಟಿಟ್ಟಿದ್ದಾರೆ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಫೋರ್ ಪಾಟ್ ಇದ್ದಿದ್ದು ಇವಾಗ ಏಯ್ಟ್ ಪಾಟ್ ಆಗಿದೆ. ಏನು ಹೇಗೆ ಮಣ್ಣೆಲ್ಲ ತಂದು ಮಾಡಿದ್ವಿ ಅಂತ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗೆ ನೀವು ಸಹ ನಿಮ್ಮ ಮನೆ ಹತ್ರ ಇರೋ ಸ್ವಲ್ಪ ಜಾಗದಲ್ಲಿ ಎಷ್ಟು ಪಾಟ್ ಇಡಲಿಕ್ಕಾಗುತ್ತೋ ಇಲ್ಲ ಎಷ್ಟು ಗಿಡ ನೆಡಲಿಕ್ಕಾಗುತ್ತೋ ಅಷ್ಟು ಗಿಡ ನೆಡಲಿಕ್ಕೆ ಟ್ರೈ ಮಾಡಿ. ನಮ್ಮ ಪುಟ್ಟ kitchen garden ನೋಡಿ ನಿಮಗೆ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ, ಹಾಗೆ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ನಿಮ್ಮ ಸ್ಕ್ರೀನ್ ಮೇಲೆ ಬರ್ತೀನಿ. ಅಲ್ಲಿವರೆಗೆ ಬಾಯ್.
ಹ್ಞೂ.
ನಮ್ಮ ಚಾನಲ್ ಈ ಹೆಚ್ಚಿನ ಎಲ್ಲ ವಿಡಿಯೋಗಳನ್ನ ಮಿಸ್ ಮಾಡದೆ ನೋಡಿ.